ಹಾಯ್ ಎಲ್ರಿಗೂ, welcome back to my channel Pavithra Kannadathi. ಇವತ್ತಿನ ವಿಡಿಯೋದಲ್ಲಿ ಉಪ್ಸಾರನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಹಸಿ ಕಾಳನ್ನ ಹಾಕ್ಬಿಟ್ಟು ನಮ್ಮ ಹಳ್ಳಿ ಸ್ಟೈಲ್ನಲ್ಲಿ ಹೇಗೆ ಮಾಡೋದು ಅಂತ ಕ್ವಿಕ್ಕಾಗಿ ರೆಸಿಪಿ ನೋಡ್ಕೊಳ್ಳೋಣ.
ಸಾಂಬಾರ್ ರೆಡಿ. ಬನ್ನಿ ತಿನ್ನೋಣ, ಸಕ್ಕತ್ತಾಗಿರತ್ತೆ.
ಹಾಗೆ ಬ್ಲಾಗ್ನೂ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬನ್ನಿ ನೋಡ್ಕೊಳ್ಳೋಣ.
ಸಾಕು ಬಿಡಿ. ಅವರೆಕಾಯಿ ನಮ್ಗೆ ಗೊತ್ತೇ ಇಲ್ಲ. ಅಜ್ಜಿ ಊರಿಂದ ಬಂದಿದ್ದಾರೆ ನೋಡಿ, ನಮ್ಮ ಕುಳ್ಳಮ್ಮ. ಐ
ಸಾಕು ಬಿಡೆ, ಹಾಕೊಂಡಿಲ್ಲ ಸಾಕೇನಮ್ಮ?
ಅವರೆಕಾಯಿ ತಂದಿದ್ದಾರೆ. ಸೊ ಅವರೆಕಾಯಿ ಸುಲಿತಾ ಇದ್ರು.
ಸಾಕು ಹೋಗಿ.
ಇವು ಅಮ್ಮ ಅವರೆಕಾಯಿ ಇದರಲ್ಲಿ ಯಾವ್ದಮ್ಮ? ದೆಬ್ಬೆಕಾಯಿ ಅಂತಾರಲ್ಲ ಇವು, ಅಂದರೆ ಇವು ಚೆನ್ನಾಗಿರ್ತವೆ. ಸೊಗಡ್ಕಾಯಿ ತುಂಬ ಚೆನ್ನಾಗಿರುತ್ತೆ. ಮುಳಬಾಗ್ಲು ಅವರೆಕಾಯಿ ಇವು ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ಇದ್ಕಿನ ಬೇಳೆ ಸಾರು ಮಾಡಿಬಿಟ್ರೆ ಅಂತೂ ಆಹಾ ಮಸ್ತಾಗಿರುತ್ತೆ. ಇದ್ರ ಮುಂದೆ ಯಾವುದೂ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಸಾಕು ಬಿಡೆ,
ಸೊ ಆಂಟಿಗೆ ಸುಲ್ ಕೊಡ್ತಾ ಇದ್ದಾರೆ ಅಜ್ಜಿ.
ಸಾಕು ಬಿಡ, ಹಂಗಾತವ.
ಇದು
ಅಮ್ಮ ನಿಮ್ಮಮ್ಮನಿಗೆ ಬೇಡ ಅಂತ ಹಂಗೆ ಇಟ್ಕೊಂಡು ಹೋಗ್ತೀನಿ, ಇಟ್ಕೊಂಡು ಹೋಗ್ತೀನಿ.
ಹ್ಮ್ ಇವಾಗ ಇದ್ಕಿನ ಬೇಳೆ ಸಾರ್ಗಮ್ಮ ಅದು.
ಹೋಗು, ನಲ್ಟ ಹಿಂಗಾತವು. ಹ್ಞೂ,
ಹ್ಞೂ ಇದ್ಕಿನ ಬೇಳೆ ಸಾಂಬಾರಿಗೆ ಸುಲಿತಿದ್ದಾರೆ.
ಅಷ್ಟಾಕುಲ್ ಮಾಡ್ಕೊಂಡ್ರೆ ಕೂಡ ಅಷ್ಟು ಬೇಳೆ ಮಾಡಿ
ಹ್ಞೂ ಅಮ್ಮ ಬರ್ತಾವ್ರು ನೋಡಿ.
ಸಾಕೆತ್ತಮ್ಮ. ಅವ್ರಿಗೆ ಇನ್ನೆಷ್ಟವೆ ಇನ್ಪವಿಗೆ ನಿಮಗೆ ಮಾಡ್ತೀನಿ.
ಇದ್ಕಿನ ಬೇಳೆ ಸಾಂಬಾರು ಮಾಡೋಣ ಬಿಡಿ, ಇವತ್ತು ಉಪ್ಸಾರು ಮಾಡೋಣ. ಇದ್ಕಿನ ಬೇಳೆ ಸಾರು ಒಂದಿನ ಮಾಡೋಣ
ನಾಳೆ ಉಪ್ಸಾರು ಮಾಡಿ ಅವಳು ಕೊಟ್ಟು ಕಳ್ಸಿದ್ರಾಗ್ತದೆ.
ಹ್ಞೂ ಹೊಗೆ ಸೊಪ್ಪು ಕಾಳಿತ್ತಲ್ಲ ಅಜ್ಜಿ, ತೊಗರಿ ಕಾಳು ಪ್ಲಸ್ ಅವರೆಕಾಳೆಲ್ಲ ತಂದಿದ್ರು. ಸೊ ಅದಕ್ಕೆ ಹಾಕ್ಬಿಟ್ಟು ಉಪ್ಸಾರು ಮಾಡೋಣ ಅಂದ್ಬಿಟ್ಟು ನುಗ್ಗೆ ಸೊಪ್ಪು ಬಿಡಿಸ್ತಾ ಇದ್ದೀವಿ. ಇವರು ಊರಿಗೆ ಹೋಗ್ತಾರಂತೆ, ಸೊ ಇವ್ರಿಗೋಸ್ಕರ ಉಪ್ಸಾರು. ಕಾಳು ಬೇಯಕ್ಕೆ ಹಾಕಿದ್ವಲ್ಲ, ಸೊ ಸೊಪ್ಪನ್ನ ಹಾಕೋಣ. ನೋಡಿ ಕಾಳು ಬೇಯ್ತಾ ಇದೆ ಆಲ್ರೆಡಿ. ಸೊ ಸೊಪ್ಪನ್ನ ಹಾಕೋಣ. ನೋಡಿ ಸೊಪ್ಪು ಹಾಕಿದ್ದೀನಿ, ಪೂರ್ತಿ ಹಾಕಿಬಿಟ್ಟು ಉಪ್ಪನ್ನ ಹಾಕೋಣ. ಒಂದಿಡೀ ಉಪ್ಪು ಹಾಕ್ತಾಯಿದ್ದೀನಿ. ಸೊ ಹಾಕಿಬಿಟ್ಟು ಇದೇ ರೀತಿ ಬಿಟ್ಬಿಡಬೇಕು. ಯಾಕಪ್ಪ ಅಂತಂದರೆ ಇದು ಕಹಿ ಬರುತ್ತೆ ಸೊಪ್ಪು, ಮುಚ್ಚಿಡೋದಕ್ಕೆ ಹೋಗ್ಬಾರ್ದು. ಯಾವತ್ತೂ ಅಷ್ಟೇ ನುಗ್ಗೆ ಸೊಪ್ಪು ಬೇಯಿಸ್ಬೇಕಂತಂದರೆ ಮುಚ್ಚಿದ್ರೆ, ಅಂದರೆ ಮುಚ್ಚಳ ಮುಚ್ಚಿ ಬೇಯಿಸಿದ್ರೆ ಕಹಿ ಬರುತ್ತೆ ಅಂತಾರೆ. ಸೊ ಅದಕ್ಕೇ ಮುಚ್ಚಳ ಮುಚ್ಚಿ ಬೇಯಿಸ್ತಾ ಇಲ್ಲ, ಹಾಗೆ ಬೇಯಿಸ್ಕೊಳ್ತೀನಿ. ಹಸಿರು ಮೆಣಸಿನ್ಕಾಯಿ ಇದ್ದರೆ ಚೆನ್ನಾಗಿರುತ್ತೆ. ಸೊ ಹಸಿರು ಮೆಣಸಿನ್ಕಾಯಿ ಇಲ್ಲ, ಒಣಮೆಣ್ಸಿನ್ಕಾಯಿ ಹಾಕಿ ಉಪ್ಸಾರು ಮಾಡೋಣ ಇವತ್ತು. ಕಡಲೆಕಾಯಿ ಬೇಯಿಸಿದ್ವಿ. ವಾವ್, ಚಳಿಗೆ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ತಿನ್ನೋಣ. ಕಡಲೆಕಾಯಿ ಆದರೂ ಸೊಬ್ಬೆ ಅಷ್ಟರಲ್ಲಿ ಕಡಲೆಕಾಯಿ ಆದರೂ ತಿನ್ನೋಣ. ಅಜ್ಜಿಗೆ ಹಾಕ್ಕೊಂಡು ಕೊಡೋಣ.
ವಾಸನೆ ಹೊಡಿತದೆ.
ಯಾವುದು? ಇಂದಮ್ಮ.
ಬೆಣ್ಣು ನಂಗೆ ಏನು ಮರಿತಾವ?
ತಿನ್ನ, ಏನಾಗಲ್ಲ, ಮೆದುಗುತ್ತೆ. ಕಾಳು ಮತ್ತು ಸೊಪ್ಪು ಬೆಂದಿದೆ. ವಾವ್, ನೋಡಿ ನುಗ್ಗೆ ಸೊಪ್ಪು ಇಷ್ಟು ಹಾಕಿದ್ದು ಇವಾಗ ಎಷ್ಟಿದೆ ಅಂತ ನೋಡೋಣ. ಒಂದು ಬೆಂದಿದೆಯಲ್ಲ ಅಂತ ನೋಡಿ, ಇಷ್ಟು ಬೆಂದಿದ್ರೆ ಆಯಿತು. ಓಕೆ, ಈಗ ಸ್ಟೈನ್ ಮಾಡ್ಕೊಳ್ಳೋಣ. ಸ್ಟೈನ್ ಮಾಡ್ಕೊಂಡಿದ್ದಾಯಿತು. ಈರುಳ್ಳಿ ರೆಡಿ ಇದೆ, ಅನಂತರ ಹುಣಸೆಹಣ್ಣು ರೆಡಿ ಇದೆ. ಇವಾಗ ಖಾರ ರುಬ್ಕೊಳ್ಳೋಣ. ಮೆಣಸಿನ್ಕಾಯಿ ಹುರ್ಕೊತಾ ಇದ್ದೀನಿ, ಒಂದು ಹತ್ತರಿಂದ ಹನ್ನೆರಡು. ನೋಡಿ, ಒಂದೇ ಒಂದು ಡ್ರಾಪು ಎಣ್ಣೆ ಹಾಕೈತೆ. ಎಣ್ಣೆ ಹಾಕಿರೋದ್ರಿಂದ ಸ್ವಲ್ಪ ಬೇಗ ಫ್ರೈ ಆಗತ್ತೆ. ಲೈಟಾಗಿ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಕೆಂಪಾಗಿ ಹುರ್ಕೊಬೇಕಾಗತ್ತೆ. ಚೆನ್ನಾಗಿರುತ್ತೆ ಉಪ್ಸಾರಿಗೆ ಈ ರೀತಿ ಹುರಿದ್ಬಿಟ್ಟು ಹಾಕಿದ್ರೆ. ನೋಡಿ, ಇಷ್ಟು ಹುರಿದ್ರೆ ಸಾಕಾಗತ್ತೆ. ಓಕೆ,
ಹಾಕು. ಇನ್ನೊಂಚೂರು ಉರಿ ಹಾಕಿಲ್ವ ಮೆಣಸಿನ್ಕಾಯಿ?
ಸಾಂಬಾರಿಗೆ ಕಾಳು ಎತ್ಕೊತಾ ಇದ್ದೀನಿ.
ಸೊಪ್ಪು ಎತ್ಕೊಬಿಡ.
ಅಲ್ಲಿ ಸೊಪ್ಪು ಎಲ್ಲಿದೆ? ಕಾಳು ಹಾಕು. ಸ್ವಲ್ಪ ಕಾಳು, ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಒಂದೆರಡು ಕಾಳಷ್ಟು ಮೆಣಸು, ಇಷ್ಟೇ ಅಲ್ವಾ ಹಾಕೋದು? ಆನಂತರ ಲಾಸ್ಟಲ್ಲಿ ನಿಂಬೆಹಣ್ಣು ಹಿಂಡೋದು ಅಷ್ಟೇ, ಉಪ್ಸಾರು ರೆಡಿ. ಈಗ ರುಬ್ಕೊಂಡು ಬರ್ತಾರಮ್ಮ.
ಮೆಣಸು ಹಾಕೆರಡು.
ಹ್ಞೂ ನೋಡಿ, ಇವಾಗ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ವಿ. ಸೊ ಎಣ್ಣೆ ಕಾದಿದೆ, ಈಗ ಹಾಕ್ತಾ ಇದ್ದೀನಿ ಮೆಣಸಿನ್ಕಾಯಿ. ಹಾಗೆ ನಿಮಗೆ ಬೇಕಂದರೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೋಬೋದು. ಸೊ ನಾನು ಹಾಕ್ತಿಲ್ಲ, ಯಾಕಂದರೆ ಅಜ್ಜಿ ಊಟ ಮಾಡೋದ್ರಿಂದ ಹಾಕ್ತಿಲ್ಲ. ಆನಂತರ ಸ್ವಲ್ಪ ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡು ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಮುದ್ದೆನೂ ರೆಡಿ ಆಗ್ತಾ ಇದೆ. ನೋಡಿ, ಇಷ್ಟಾದ್ಮೇಲೆ ಸೊಪ್ಪು ಹಾಕ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡಬೇಕು.
ಚೆನ್ನಾಗಿ ಹುರಿಬೇಕಾಗತ್ತೆ. ಇದರಲ್ಲಿರೋವಂಥ ಸ್ವಲ್ಪ ನೀರಿನ ಅಂಶ ಡ್ರೈ ಆಗಬೇಕು. ಇದಕ್ಕೆ ಎಷ್ಟು ಈರುಳ್ಳಿ ಆದರೂ ಹಾಕಿದ್ರೂ ಚೆನ್ನಾಗಿರತ್ತೆ. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ತೆಂಗಿನಕಾಯಿ ಹಾಕಿದ್ರೆ ಇನ್ನೂ ಚೆನ್ನಾಗಿರತ್ತೆ. ಸೊ ಹಾಕೋಣ ಲಾಸ್ಟಲ್ಲಿ, ಇಲ್ಲಾಂದರೆ ಇಷ್ಟೇ ಸಾಕು, ಇಷ್ಟೇ ಫ್ರೈ ಆದರೆ ಸಾಕು. ಸಾಂಬಾರು ರೆಡಿ. ಓಕೆ, ನಿಂಬೆಹಣ್ಣು ಹಿಂಡ್ತಾ ಇದ್ದಾರೆ, ಸಕ್ಕತ್ತಾಗಿರತ್ತೆ. ಸಾಕು ಬಿಡಿ.
ಐದು ಆರು.
ಟೇಸ್ಟ್ ನೋಡಮ್ಮ.
ಸಾಕಲ್ಲ?
ಉಪ್ಸಾರು ರೆಡಿ.
ಹ್ಞೂ.
ಆಂಟಿಯಿಂದನೇ ಬರ್ತೈತಿ ಯಾಕೋ ಫೋನು. ಹೆಂಗೈತೆ ಆಂಟಿ?
ಚೆನ್ನಾಗಿ.
ಹಾಂ,
ಸೂಪರ್.
ಸೂಪರಾ?
ಆಂಟಿ ಊರಿಗೆ ಹೋಗ್ತೀನಿ ಅಂದರು, ಸೊ ಅದಕ್ಕೋಸ್ಕರ ಉಪ್ಸಾರೆಲ್ಲ ಮಾಡಿ ಕೊಟ್ಟಿದ್ದಾಯಿತು.
ತಿನ್ನಮ್ಮ, ಏನು ತಿಂತೀಯಾ?
ಓಕೆ, ಇವತ್ತಿನ ವ್ಲಾಗು ಮತ್ತು ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
ನಾಚಿಕೆ.
ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ಯಾರು ಆಂಟಿ?
Thank you.